ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ರಾಜ್ಯದಲ್ಲಿ ಬೆಳಗ್ಗೆಯಿಂದ ಇಲ್ಲಿಯ ತನಕ ಏನೇನಾಗಿದೆ, ಇದರ ಜೊತೆಗೆ ಆಯಾ ಜಿಲ್ಲೆಯಲ್ಲಿ ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿಗಳು ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಮುಖವಾಗಿ ಲೋಕಸಭಾ ಚುನಾವಣೆಗೆ ರಾಜ್ಯ ಬಿಜೆಪಿ ಭರ್ಜರಿ ಸಿದ್ಧತೆಯನ್ನು ಆರಂಭಿಸಿದೆ. ಇಂದು ಪಕ್ಷದ ರಾಜ್ಯಾಧ್ಯಕ್ಷ BY Vijayendra ಅವರ ನೇತೃತ್ವದಲ್ಲಿ ಸಭೆಯನ್ನು ಮಾಡಲಾಗಿದೆ. ಈ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ಮಾಹಿತಿಯನ್ನು ನೀಡಿದ್ದಾರೆ, ನೋಡೋಣ ಬನ್ನಿ.
ಲೋಕಸಭಾ ಚುನಾವಣೆಗೆ ಬಿಜೆಪಿ ಭರ್ಜರಿ ತಯಾರಿಯನ್ನು ಮಾಡ್ಕೊಳ್ತಾ ಇದೆ. ಬೆಂಗಳೂರಿನ ಹೊರವಲಯದಲ್ಲಿರುವಂಥ ಖಾಸಗಿ ರೆಸಾರ್ಟ್ನಲ್ಲಿ ಇವತ್ತಿನ ಇಡೀ ದಿನ ಸಭೆ ನಡೆದಿದೆ. ಲೋಕಸಭಾ ಕ್ಷೇತ್ರವಾರು ಸಭೆಯನ್ನು ನಡೆಸಿ ಅಲ್ಲಿನ ಸ್ಥಳೀಯ ಮುಖಂಡರುಗಳ ಅಭಿಪ್ರಾಯವನ್ನು ಕೇಳಲಾಗ್ತಾ ಇದೆ. ಕಾರಣ ಏನಂತಂದರೆ ಕೇವಲ ಸೀಟ್ ಹಂಚಿಕೆ ವಿಚಾರ ಮಾತ್ರ ಅಲ್ಲ, ಅಂದರೆ ಸೀಟ್ ಹಂಚಿಕೆ ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋದಕ್ಕಿಂತ ಕಾರ್ಯಕರ್ತರು ಮತ್ತು ಮುಖಂಡರುಗಳಿಗೆ ಒಂದಷ್ಟು ಟಾಸ್ಕನ್ನು ಕೊಡೋ ರೀತಿಯಲ್ಲಿ ಒಂದು ಸಭೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿಯ ಸ್ಥಳೀಯವಾಗಿ ಇರುವಂಥ ಸಮಸ್ಯೆಗಳೇನು, ಕೇಂದ್ರದ ಯೋಜನೆಗಳನ್ನು ಜನರಿಗೆ ಎಷ್ಟರ ಮಟ್ಟಿಗೆ ತಲುಪಿಸಲಾಗಿದೆ, ಎಷ್ಟು ಜನ ಫಲಾನುಭವಿಗಳಿದ್ದಾರೆ ಕ್ಷೇತ್ರದಲ್ಲಿ, ಸಮುದಾಯಗಳ ಯಾವ ಸಮುದಾಯದ ಪ್ರಭಾವ ಇದೆ, ಆ ಸಮುದಾಯದ ನಾಯಕರು ಯಾವ ಕಡೆಯಲ್ಲಿದ್ದಾರೆ, ಇದೆಲ್ಲ ಅಭಿಪ್ರಾಯವನ್ನು ಕೂಡ ಪಡ್ಕೊಳ್ಳಾಗ್ತಾ ಇದೆ. ಇದ್ರ ಜೊತೆಗೆ ಸೀಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪರೋಕ್ಷವಾಗಿ ಒಂದಷ್ಟು ಮಾಹಿತಿಯನ್ನು ಕೇಳಲಾಗ್ತಾ ಇದೆ. ಮೊದಲು ಎಲ್ಲರೂ ಅಂದ್ಕೊಂಡಿದ್ದು ಕ್ಷೇತ್ರದಲ್ಲಿ ಎಷ್ಟು ಜನ ಆಕಾಂಕ್ಷಿಗಳಿದ್ದಾರೆ, ಹಾಲಿ ಮಾಜಿ ಸಂಸದರು ಇವರು ಯಾರ್ಯಾರಿದ್ದಾರೆ, ಮತ್ತು ಈಗ ಆಕಾಂಕ್ಷಿಗಳು ಎಷ್ಟು ಜನ ಇದ್ದಾರೆ, ಅವ್ರ ಬಗ್ಗೆ ಅಭಿಪ್ರಾಯಗಳೇನು, ಇದೆಲ್ಲವನ್ನು ಕೇಳಲಾಗತ್ತೆ ಅನ್ನೋಂಥ ಮಾಹಿತಿ ಇತ್ತು. ಆದರೆ ನೇರವಾಗಿ ಇಲ್ಲಿ ಅಭಿಪ್ರಾಯವನ್ನು ಕೇಳಿದರೆ ಪರೋಕ್ಷವಾಗಿ ಅಭಿಪ್ರಾಯವನ್ನು ಕೇಳುವಂಥ ಪ್ರಯತ್ನವನ್ನು ಮುಖಂಡರುಗಳು ಮಾಡ್ತಾ ಇದ್ದಾರೆ. ವಿಜೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇರುವಂಥ ಈ ಸಭೆಯಲ್ಲಿ ಸ್ಥಳೀಯ ಮುಖಂಡರುಗಳನ್ನು, ಅಂದರೆ ಹಾಲಿ ಶಾಸಕರ ಅಲ್ಲಿ ಇರುವಂಥ BJP ಶಾಸಕರನ್ನು ಕೂಡ ಕರೆದಿದ್ದಾರೆ, ಪದಾಧಿಕಾರಿಗಳಿದ್ದಾರೆ, ಅವರೆಲ್ಲರನ್ನೂ ಕೂಡ ಕರೆಸಿ ಒಂದಷ್ಟು ಅಭಿಪ್ರಾಯಗಳನ್ನು ಕೇಳ್ತಾ ಇದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಇರುವಂಥ ಸಮಸ್ಯೆಗಳೇನು ಅನ್ನೋಂಥ ಮೂಲಕ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಅಂದರೆ ಸಮಸ್ಯೆಗಳನ್ನು ಹೇಳುವಾಗ ಹಾಲಿ ಸಂಸದರು ಅವರ ಸ್ಪಂದನೆ ಹೇಗಿದೆ, ಅವರ ಸಮುದಾಯದ ಅವರ ಬೆಂಬಲ ಯಾವ ಮಟ್ಟಕ್ಕಿದೆ, ಕೇಂದ್ರದ ಯೋಜನೆಗಳನ್ನು ಅವರು ಎಷ್ಟು ಮಟ್ಟಿಗೆ ಕ್ಷೇತ್ರಕ್ಕೆ ತಂದು ಹಾಕಿದ್ದಾರೆ, ಇದೆಲ್ಲ ಅಂಶಗಳನ್ನು ಕೂಡ ಇಲ್ಲಿ ಪ್ರಸ್ತಾಪವನ್ನು ಮಾಡಲಾಗ್ತಿದೆ. ಒಂದು ಮಾಹಿತಿಯ ಪ್ರಕಾರ ಬೀದರ್ ಜಿಲ್ಲೆ ವಿಚಾರವಾಗಿ ನಡೆದಂಥ ಸಭೆಯಲ್ಲಿ ಸ್ವಲ್ಪ ಅಸಮಾಧಾನ ಹೊರಹಾಕಿದ್ರು ಅನ್ನೋಂಥ ಭಗವಂತ ಖೂಬಾ ಮತ್ತು ಪ್ರಭು ಚವ್ಹಾಣ್ ಅವರು ಮೊದಲಿಂದನೂ ಸಹಿತ ಹಾವು ಮುಂಗುಸಿ ರೀತಿಯಲ್ಲಿ ಕಿತ್ತಾಡ್ಕೊಳ್ತಾ ಇದ್ದಾರೆ. ಕೆಲವೊಂದು ಕಾರಣಕ್ಕಾಗಿ ನೇರವಾಗಿ ಪರಸ್ಪರ ವಾಗ್ದಾಳಿಯನ್ನು ನಡೆಸ್ತಾ ಇದ್ರು. ಇವತ್ತಿನ ಸಭೆಯಲ್ಲೂ ಕೂಡ ಅದು ಪ್ರಸ್ತಾಪ ಆಗಿದೆ ಅನ್ನುವಂಥ ಮಾಹಿತಿ ಇದೆ. ಯಾವುದೇ ಕಾರಣಕ್ಕೂ ಭಗವಂತ ಖೂಬಾ ಅವರಿಗೆ ಕೊಡಬಾರ್ದು, ಅವರಿಗೆ ಟಿಕೆಟ್ ಕೊಟ್ಟರೆ ಪಕ್ಷದಲ್ಲಿ ಸಾಕಷ್ಟು ಜನ ಸ್ಥಳೀಯ ಮುಖಂಡರುಗಳು ಅದನ್ನು ವಿರೋಧಿಸ್ತಾರೆ, ಅವರಿಗೆ ಬೆಂಬಲ ಸಿಗಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಒಂದು ಕಡೆ. ಇನ್ನೊಂದು ಕಡೆಯಲ್ಲಿ ಕೊಪ್ಪಳದಲ್ಲಿ ಕರಡಿ ಸಂಗಣ್ಣವರ ವಿಚಾರದಲ್ಲೂ ಸಹಿತ ಅವ್ರ ಕುಟುಂಬದವರಿಗೆ ಟಿಕೆಟ್ ಕೊಡ್ತಾ ಹೋದರೆ ಹೇಗೆ, ಬೇರೆಯವರಿಗೆ ಅವಕಾಶ ಕೊಡಬೇಕು, ಇಂತಹ ವಿಚಾರಗಳು ಕೂಡ ಪ್ರಸ್ತಾಪ ಆಗಿದ್ದಾವೆ ಅನ್ನೋದು. ಆದರೆ ಇವತ್ತಿನ ಸಭೆಯಲ್ಲಿ ಎಲ್ಲವೂ ಕೂಡ ಫೈನಲ್ ಆಗಲ್ಲ, ಅಭಿಪ್ರಾಯಗಳನ್ನಷ್ಟೇ ಕೇಳ್ತಾ ಹೋಗ್ತಾರೆ, ಯಾವ ಮಟ್ಟಿಗೆ ಇದು ಅನುಕೂಲ ಆಗುತ್ತೆ, ಎಷ್ಟರ ಮಟ್ಟಿಗೆ ಅನುಕೂಲ ಆಗುತ್ತೆ ಅಂತೇಳಿ. ಹಾಲಿ ಸಂಸದರನ್ನು ಅವರಿಗೆ ಟಿಕೆಟ್ ಕೊಡದೆ ಬೇರೆಯವರಿಗೆ ಕೊಡಬೇಕು ಅಂದರೆ ಪ್ರಬಲವಾದಂಥ ಕಾರಣ ಇದ್ದರೆ ಮಾತ್ರ ಅಲ್ಲಿ ಟಿಕೆಟ್ ಚೇಂಜ್ ಮಾಡಬೇಕು ಅನ್ನೋಂಥ ಅಭಿಪ್ರಾಯ ಕೂಡ ಒಂದಷ್ಟು ಸಭೆಯಲ್ಲಿ ಬಂದಿದೆ ಅನ್ನೋಂಥ ಮಾಹಿತಿ ಲಭ್ಯ ಆಗಿದೆ. ಯಾಕಂದರೆ ಹಾಲಿ ಸಂಸದರನ್ನೇ ನಾವು ಕಡೆಗಣಿಸ್ಬಿಟ್ರೆ ಅಲ್ಲಿ ಬೇರೆದೇ ಮೆಸೇಜ್ ಹೋಗುತ್ತೆ. ಒಂದು ವೇಳೆ ಹಾಲಿ ಸಂಸದರಿಗೆ ಬಿಟ್ಟು ಬೇರೆಯವ್ರಿಗೆ ಕೊಡಬೇಕು ಅಂದರೆ ಅದಕ್ಕೆ ಪ್ರಬಲ ಕಾರಣ ಇರಬೇಕು, ಅಂತ ಪ್ರಬಲ ಅಭ್ಯರ್ಥಿ ಕೂಡ ಇರಬೇಕು, ಸಮಾಜ ಒಪ್ಪುವಂಥ ರೀತಿಯಲ್ಲಿ ಇರಬೇಕು. ಆ ಕಾರಣಕ್ಕಾಗಿ ಎದುರಾಳಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದನ್ನು ಕೂಡ ಗಮನದಲ್ಲಿಟ್ಕೊಂಡು ನಾವು ಈ ಒಂದು ನಿರ್ಣಯವನ್ನು ತಗೋಬೇಕು ಅಂತ ಹೇಳಿ ಸಭೆಯಲ್ಲಿ ತೀರ್ಮಾನ ಮಾಡಿದಂತೆ ಕಂಡು ಬರ್ತಾ ಇದೆ. ಇವತ್ತಿನ ಸಭೆಯಲ್ಲಿ ಇದೆಲ್ಲ ವಿಚಾರ ಚರ್ಚೆ ಆಗಿದೆ. ಈ ಎಲ್ಲ ವಿಚಾರಗಳನ್ನು ಚರ್ಚೆಯನ್ನು ಹೈಕಮಾಂಡ್ಗೆ ತಲುಪಿಸಲಾಗುತ್ತೆ. ಹೈಕಮಾಂಡ್ ಈ ಬಗ್ಗೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಇದು ಫೈನಲ್ ಅಲ್ಲ, ಇನ್ನೊಂದಿಷ್ಟು ದಿನ ಆದಮೇಲೆ ಮತ್ತೆ ಸಭೆಗಳು ನಡೀತೆ. ಟಿಕೆಟ್ ವಿಚಾರವಾಗಿಯೇ ಮತ್ತೆ ಸಭೆ ಆಗಲಿಕ್ಕಿದೆ. ಅಲ್ಲಿಯವರೆಗೆ ಈ ಎಲ್ಲ ಅಂಶಗಳನ್ನು ಕಲೆ ಹಾಕಿ ನಂತರ ತೀರ್ಮಾನ ಹೈಕಮಾಂಡ್ಗೆ ತೆಗೆದುಕೊಳ್ಳಿಕ್ಕೆ ಬಿಡಲಾಗತ್ತೆ. ಇವತ್ತು ಸಭೆ 13 ಲೋಕಸಭಾ ಕ್ಷೇತ್ರದ ಮುಗಿದಿದೆ. ಇನ್ನುಳಿದ ಲೋಕಸಭಾ ಕ್ಷೇತ್ರಗಳ ಸಭೆ ನಾಳೆ ನಡೀಲಿಕ್ಕಿದೆ.
ಬೆಂಗಳೂರಿನ ಸ್ಥಳೀಯ ಆಡಳಿತ ಸಂಸ್ಥೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿರುವ ಸ್ವತ್ತುಗಳ ಆಸ್ತಿ ತೆರಿಗೆಯನ್ನು ಪರಿಷ್ಕರಣೆ ಮಾಡಿ ಕಳೆದ 2016-17ನೇ ಸಾಲಿನಿಂದಲೇ ಪರಿಷ್ಕೃತ ದರವನ್ನು ಪಾವತಿಸುವಂತೆ ಆಸ್ತಿ ಮಾಲೀಕರಿಗೆ ನೋಟಿಸ್ ನೀಡಲಾಗಿದೆ. ಈ ಬಗ್ಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ನಗರಾಭಿವೃದ್ಧಿ ಸಚಿವ DCM DK ಶಿವಕುಮಾರ್ಗೆ ಪತ್ರ ಬರೆದು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕೂಡಲೇ ಈ ಅವೈಜ್ಞಾನಿಕ ಆಸ್ತಿ ತೆರಿಗೆ ಪರಿಷ್ಕರಣೆಯನ್ನು ವಾಪಸ್ ಪಡೆಯುವಂತೆ ನಿರ್ದೇಶನ ನೀಡಿದ್ದಾರೆ. ಈ ಬಗ್ಗೆ ಸಮಗ್ರ ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನೀಲ್.
ಬಿಬಿಎಂಪಿ ಆಸ್ತಿ ತೆರಿಗೆ ವಿಚಾರ ಮತ್ತೆ ಚರ್ಚೆಗೆ ಬಂದಿರುವಂಥದ್ದು. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ DCM DK Shivakumar ಅವರಿಗೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಯಾಕಂದ್ರೆ ಈಗಾಗಲೇ ಬಿಬಿಎಂಪಿಯಲ್ಲಿ ಆಸ್ತಿ ತೆರಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ IAS ಅಧಿಕಾರಿ ಮನೀಶ್ ಮೌದ್ಗಿಲ್ ನೇತೃತ್ವದಲ್ಲಿ ಒಂದು ತಂಡ ಕೂಡ ಇರುವಂಥದ್ದು. ಈಗಾಗಲೇ ಬೆಂಗಳೂರಿನಲ್ಲಿ ಯಾರೆಲ್ಲ ಆಸ್ತಿ ತೆರಿಗೆ ಕಟ್ಟಿಲ್ಲ ಅಂಥವರಿಗೆ ಬಿಸಿ ಮುಟ್ಟಿಸುವಂತಹ ಕೆಲಸವನ್ನ ಬಿಬಿಎಂಪಿ ಮಾಡಿರುವಂಥದ್ದು. ಅಷ್ಟು ಮಾತ್ರವಲ್ಲದೆ ಇದಕ್ಕೆ ಅಂದ್ರೆ ಪುಷ್ಟಿ ಕೊಡುವಂತೆ ಸಚಿವ ರಾಮಲಿಂಗಾರೆಡ್ಡಿ ಕೂಡ ಆಕ್ರೋಶವನ್ನು ಹೊರಹಾಕಿರುವಂಥದ್ದು. ಯಾಕಂದ್ರೆ ಈ ರೀತಿಯಾಗಿ ತೆರಿಗೆ ವಸೂಲಿ ಮಾಡೋದು ಸರಿಯಲ್ಲ. ಜನಸಾಮಾನ್ಯರ ಬಳಿ ಅಂದ್ರೆ ಬಹಳಷ್ಟು ಜನ ಕಷ್ಟದಲ್ಲಿರ್ತಾರೆ. ಯಾಕಂದ್ರೆ ಎಕ್ಸಾಂಪಲ್ ಇತ್ತೀಚೆಗೆ ಮಂತ್ರಿ ಮಾಲ್ ಕೋಟಿ ಕೋಟಿ ತೆರಿಗೆಯನ್ನ ಕಟ್ಟದೆ ಈಗಾಗಲೇ ಬಿಬಿಎಂಪಿಗೆ ವಂಚನೆ ಮಾಡಿರುವಂಥದ್ದು. ಹೈಕೋರ್ಟ್ನಿಂದ ತಂದಂತಹ ಸ್ಟೇಯಿಂದ ಕಾರಣಕ್ಕಾಗಿ ಮತ್ತೆ ಬೀಗ ಕೂಡ ಓಪನ್ ಮಾಡಿರುವಂಥದ್ದು. ಆದ್ರೆ ಜನಸಾಮಾನ್ಯರು ಕಟ್ಟಡ ತೆರಿಗೆ ಆಗಿರ್ಬೋದು, ತಮ್ಮ ಆಸ್ತಿ ಪಾಸ್ತಿಗಳ ತೆರಿಗೆಯನ್ನ ಕಟ್ಟದೇ ಇದ್ರೆ ಅಂಥವರ ಮನೆ ಸೀಲ್ ಮಾಡುವಂಥದ್ದು. ಹಾಗೇನೆ ಅಧಿಕಾರಿಗಳು ಅಲ್ಲೇ ಸ್ಥಳಕ್ಕೆ ಸ್ಪಾಟ್ ವಿಸಿಟ್ ಕೊಟ್ಟು ಅವರ ಮನೆಯಲ್ಲಿ ಇದ್ರೆ ಅಲ್ಲೇ ಸೀಲ್ ಡೌನ್ ಮಾಡುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಈಗ ರಾಮಲಿಂಗಾರೆಡ್ಡಿ ಅವರು ಕೂಡ ಹೇಳೋದಿಷ್ಟೇ, ಆಸ್ತಿ ತೆರಿಗೆ ವಸೂಲಿ ಮಾಡಿ, ಆದ್ರೆ ಜನಸಾಮಾನ್ಯರ ಬಳಿ ಯಾವ ರೀತಿ ವಸೂಲಿ ಮಾಡಬೇಕು ಅದೇ ರೀತಿ ಮಾತ್ರ ವಸೂಲಿ ಮಾಡಿ ಅಂತ. ಮತ್ತೊಂದು ಕಡೆ ಈಗಾಗಲೇ ಬಿಬಿಎಂಪಿ ಕಮಿಷನರ್ ತುಷಾರ್ ಗಿರಿನಾಥ್ ಹೇಳೋ ಪ್ರಕಾರ ಸುಮಾರು 3,000 ಕೋಟಿಗೂ ಹೆಚ್ಚು ಆಸ್ತಿ ತೆರಿಗೆಯನ್ನ ಬಿಬಿಎಂಪಿ ಈಗಾಗಲೇ ಬೆಂಗಳೂರಲ್ಲಿ ಮಾಡಿರುವಂಥದ್ದು. ಸೊ ಇನ್ನೂ ಕೂಡ ತೆರಿಗೆ ವಸೂಲಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಜನಸಾಮಾನ್ಯರಿಗೆ ಒಂದು ನ್ಯಾಯ, ಪ್ರತಿಷ್ಠಿತ ಮಾಲ್ಗಳಿಗೆ ಹಾಗೇನೆ ಪ್ರತಿಷ್ಠಿತ ಅಪಾರ್ಟ್ಮೆಂಟ್ ಅಲ್ಲಿರುವಂತಹ ಮಾಲೀಕರಿಗೆ ಒಂದು ನ್ಯಾಯನ ಅನ್ನೋ ಪ್ರಶ್ನೆ ಕೂಡ ಎದ್ದಿರುವಂಥದ್ದು. ಮತ್ತೊಂದು ಕಡೆ ಈಗಾಗಲೇ ಯಾರೆಲ್ಲ ತೆರಿಗೆ ವಂಚನೆ ಮಾಡ್ತಾ ಇದ್ದಾರೆ, ಸೊ ಅವರಿಗೆ ಬಿಸಿ ಮುಟ್ಟಿಸೋದಕ್ಕೆ ಸಬ್ ರಿಜಿಸ್ಟರ್ನ ಹೆಲ್ಪನ್ನು ಕೂಡ ಬಿಬಿಎಂಪಿ ಕೇಳಿರುವಂಥದ್ದು. ಅಂದ್ರೆ ಆಸ್ತಿ ನೋಂದಣಿ ಆಗಿರ್ಬೋದು, ಹಾಗೇನೆ ಆಸ್ತಿ ಮಾರಾಟವನ್ನು ಸಬ್ ರಿಜಿಸ್ಟರ್ ಕಚೇರಿಯಿಂದ ಮಾಡಬೇಕಾಗುತ್ತೆ. ಸೊ ಒಂದು ವೇಳೆ ಆಸ್ತಿ ತೆರಿಗೆ ಯಾರು ಕಟ್ಟಿರಲ್ಲ ಅಂಥವ್ರಿಗೆ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಕೂಡ ಯಾವುದೇ ರೀತಿಯಾದಂತಹ ಸಪೋರ್ಟನ್ನು ಕೊಡಬೇಡಿ ಅಂತ ಬಿಬಿಎಂಪಿ ಈಗಾಗಲೇ ಪತ್ರದ ಮೂಲಕ ಮನವಿ ಮಾಡಿರುವಂಥದ್ದು. ಆದರೆ ರಾಮಲಿಂಗಾರೆಡ್ಡಿ ಹೇಳೋ ಪ್ರಕಾರ ಹೌದು, ಬಿಬಿಎಂಪಿ ಈಗಾಗಲೇ ದೊಡ್ಡ ದೊಡ್ಡವರನ್ನ ಬಿಟ್ಟು ಜನಸಾಮಾನ್ಯರ ಬಳಿ ತೆರಿಗೆ ವಸೂಲಿ ಮಾಡ್ತಾ ಇರೋದು ನಿಜಕ್ಕೂ ಕೂಡ ಒಂದು ವಿಪರ್ಯಾಸ ಅಂತ ಹೇಳ್ಬೋದು. ಯಾಕಂದ್ರೆ ಬ್ರ್ಯಾಂಡ್ ಬೆಂಗಳೂರಿನ ಜವಾಬ್ದಾರಿ ಹೊತ್ತದಂತಹ DK Shivakumar ಅವರು ಬಿಬಿಎಂಪಿಯ ಜವಾಬ್ದಾರಿ ಕೂಡ ಹೊತ್ತಿರುವಂಥದ್ದು. ಬಿಬಿಎಂಪಿಯಲ್ಲಿ ನಡೆಯುವಂತಹ ಪ್ರತಿಯೊಂದು ಪಿನ್ ಟು ಪಿನ್ DK Shivakumar ಅವರ ಗಮನಕ್ಕೆ ಬಂದೇ ನಡೆಯುತ್ತೆ. ಸದ್ಯ ಬಿಬಿಎಂಪಿಗೆ ಕೂಡ ತೆರಿಗೆ ವಸೂಲಿ ಮಾಡುವಂತಹ ಟಾರ್ಗೆಟ್ ಅನ್ನು ಕೂಡ ಸರ್ಕಾರ ಕೊಟ್ಟಿರುವಂಥದ್ದು. ಅದಕ್ಕೆ ಪುಷ್ಟಿ ಕೊಡುವಂತೆ ಅದೇ ಸರ್ಕಾರದ ಸಚಿವ ರಾಮಲಿಂಗಾರೆಡ್ಡಿ ಕೂಡ ಪತ್ರದ ಮೂಲಕ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಗೋವಾದಲ್ಲಿ ತಾಯಿಯಿಂದಲೇ ಮಗುವಿನ ಹತ್ಯೆ ಪ್ರಕರಣದ ತನಿಖೆಯಲ್ಲಿ ಹಲವು ಮಾಹಿತಿಗಳು ಹೊರಬಂದಿವೆ. ಗಂಡ ಹೆಂಡತಿ ಜಗಳ 4 ವರ್ಷದ ಮಗುವಿನ ಸಾವಿಗೆ ಕಾರಣವಾಗಿದೆ ಅನ್ನುವಂಥ ಸಂಗತಿ ಈಗ ವಿಚಾರಣೆ ವೇಳೆ ತಿಳಿದು ಬಂದಿದೆ. ಟೆಕ್ಕಿ ವೆಂಕಟರಮಣ ಜೊತೆಗಿನ ದಾಂಪತ್ಯಕ್ಕೆ ಸೂಚನಾ ವಿಚ್ಛೇದನಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದು, ನ್ಯಾಯಾಲಯ ಪ್ರತಿ ಭಾನುವಾರ ಮಗುವನ್ನು ನೋಡಲು ತಂದೆಗೆ ಅನುಮತಿ ನೀಡಿತು. ಇದು ಇಷ್ಟವಿಲ್ಲದ ಸೂಚನಾ ಸೇಟ್ ಮಗುವನ್ನು ಕೊಲೆ ಮಾಡಿದ್ದಾಳೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಚಿತ್ರದುರ್ಗದ ರಿಪೋರ್ಟರ್ ಮಾಲ್ತೇಶ್ ಅರಸ್.
ಗೋವಾದ ಮಹಿಳೆಯ ಅಪರಾಧ ಕೃತ್ಯ ಪ್ರಕರಣಕ್ಕೆ ಹಲವು ತಿರುವುಗಳು ಕಂಡ ಬೆನ್ನಲ್ಲೇ ವಿಶೇಷವಾಗಿ ಗೋವಾ ಪೊಲೀಸರ ತನಿಖೆಯ ನಂತರ ಬಂದಂಥ ಮಾಹಿತಿ ಏನಂತಂದರೆ, ಗಂಡ ಹೆಂಡತಿಯ ಜಗಳದ ನಡುವೆ ಮಗು ಬಲಿಯಾಗಿರೋಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ನಾವೇನೋ ಐಮಂಗಲ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಇದೇ ಪೊಲೀಸ್ ಠಾಣೆಗೆ ಗೋವಾದಿಂದ ಬಂದಂಥ ಡ್ರೈವರ್ ತನ್ನ ಟ್ಯಾಕ್ಸಿಯನ್ನು ನಿಲ್ಲಿಸುವ ಮೂಲಕ ಪೊಲೀಸರಿಗೆ ಸಹಕಾರಿಯಾಗ್ತಾನೆ. ಆ ಹಿನ್ನೆಲೆಯಲ್ಲಿ ಬೆನ್ನಟ್ಟಿದಂಥ ಗೋವಾ ಪೊಲೀಸರಿಗೆ ಸಮಗ್ರವಾದಂಥ ಮಾಹಿತಿ ಗೊತ್ತಾಗುತ್ತೆ. ಏನಂದರೆ, ಸುಚೇತನ ಸೇಠ್ ಅವರು ಆ ಗಂಡ ಹೆಂಡತಿಯ ನಡುವೆ ಇದ್ದಂಥ ಕಲಹದ ಹಿನ್ನೆಲೆಯಲ್ಲಿ ಸಹಜವಾಗಿಯೇ ಆ ಕೋರ್ಟ್ ಅವರಿಗೆ ಒಂದು ಆದೇಶವನ್ನು ಕೊಟ್ಟಿರುತ್ತೆ. ಪ್ರತಿ ಭಾನುವಾರ ಆ ಗಂಡ ಅಂದರೆ ಆ ಮಗುವಿನ ತಂದೆ ಫೋನ್ ಮಾಡಿ ಮಗುವಿನ ಜೊತೆಗೆ ಮಾತಾಡಬೇಕು ಅಂತ. ಆ ಹಿನ್ನೆಲೆಯಲ್ಲಿ ತೀವ್ರವಾದಂಥ ಅಸಮಾಧಾನವನ್ನು ಹೊರಹಾಕಿರುವಂತಹ ಸುಚೇತನ ಸೇಠ್ ಮಗುವನ್ನು ಪ್ರಜ್ಞಾಹೀನತೆಗೆ ಒಳಪಡಿಸುವ ಹಿನ್ನೆಲೆಯಲ್ಲಿ ಅದನ್ನು ಪ್ರಯತ್ನ ಮಾಡಿದರೆ, ಹಾಗಾಗಿ ಮಗು ಪ್ರಜ್ಞಾಹೀನತೆಗೆ ಒಳಗೋಗುವ ಮುನ್ನವೇ ಸಾವನ್ನಪ್ಪಿರಿ. ಹಾಗಾಗಿ ಸಾವನ್ನಪ್ಪಿದ ಮಗು ನಂತರ ಆಕೆ ಕೂಡ ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದು ಕೈಗೆ ಏನು ಚಾಕುವಿನ ಮೂಲಕ ಪ್ರಯತ್ನವನ್ನು ಮಾಡಿದರೆ, ಆ ಚಾಕುವಿನ ಬಿದ್ದಂಥ ರಕ್ತದ ಹನಿಗಳ ಈ ಬೆನ್ನಟ್ಟಿದಂಥ ಪೊಲೀಸರು ಅವಳು ನಂತರವಾಗಿ ಅಂದರೆ ತಾನು ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುವುದು ಬೇಡ ಅನ್ನುವ ಒಂದು ಹಂತಕ್ಕೆ ಬಂದಾಗ ಸಹಜವಾಗಿ ಗೋವಾದಿಂದ ಬೆಂಗಳೂರಿಗೆ ಮಾರ್ಗವಾಗಿ ಹೋಗಿ ಬಂದಾಗ ಒಟ್ಟಾರೆ ಈ ಎಲ್ಲ ಪ್ರಕರಣ ನಡುವೆ ಈ ಒಂದು ಅಪರಾಧ ಕೃತ್ಯ ಪ್ರಕರಣ ಬಯಲಾಗುತ್ತೆ. ನಂತರವಾಗಿ ಇಂಡೋನೇಷ್ಯಾದಿಂದ ಬಂದಂಥ ಪತಿ ಅಂದರೆ ಮಗುವಿನ ತಂದೆ ಹಿರಿಯೂರಿನ ಇದೇ ಐಮಂಗಲ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವಂಥ ಹಿರಿಯೂರಿನ ಸಾರ್ವಜನಿಕ ಆಸ್ಪತ್ರೆ ಇದ್ದಂಥ ಮಗುವನ್ನು ಪರಿಶೀಲಿಸಿ ನಂತರ ಅಂದರೆ ಮರಣೋತ್ತರ ಪರೀಕ್ಷೆ ನಂತರ ಮಗುವನ್ನು ತೆಗೆದುಕೊಂಡು ಹೋಗ್ತಾರೆ. ಇದೀಗ ಇಂಡೋನೇಷ್ಯಾದಿಂದ ಬಂದಂಥ ಏನು ಗಂಡ ವೆಂಕಟರಾಮ್ ಇದಾರಲ್ಲ, ಅವರು ಬೆಂಗಳೂರಿಗೆ ಹೋಗಿರೋಂಥದ್ದು. ಅಷ್ಟೇ ಅಲ್ಲ, ಈಗ ಇದೀಗ ಪೊಲೀಸರ ವಶದಲ್ಲಿರುವಂಥ ಸುಚೇತನ್ ಸೇಠ್ ಅವರನ್ನ ತನಿಖೆಯನ್ನು ಒಟ್ಟಾರೆ ಚುರುಕುಗೊಳಿಸ್ತಾ ಇದೆ. ಒಟ್ಟಾರೆ ಬೆಳವಣಿಗೆಗಳಲ್ಲಿ ಸಹಜವಾಗಿ ತಾಯಿ ಮಗುವಿನ ಸಂಬಂಧ ಅಂತಂದ್ರೆ ಒಂದು ಮಗು ಅಂತ ತಂದೆಯ ಪ್ರೀತಿಯೊಂದಿಗೆ ತಾಯಿಯ ಅಕ್ಕರೆಯೊಂದಿಗೆ ಬೆಳೆಯಬೇಕಾದ ಮಗುವನ್ನ ಅಂದ್ರೆ ಹಾಲುಣಿಸುವ ಕೈಗಳೇ ಹತ್ಯೆ ಮಾಡುವ ಹಂತಕ್ಕೆ ಹೋದ್ರೆ ಯಾರನ್ನ ಪ್ರಶ್ನಿಸಬೇಕು ಅನ್ನುವ ಒಂದು ಆತಂಕಕಾರಿ ಬೆಳವಣಿಗೆ ಉಂಟಾಗುತ್ತೆ. ಒಟ್ಟಾರೆ ತಾಯಿ ಮಗುವಿನ ಸಂಬಂಧ ಗಂಡ ಹೆಂಡತಿ ಜಗಳ ನಡುವೆ ದುರಂತ ಅಂತ ಹೇಳಿರೋದಂತೂ ಸತ್ಯ. Madeshwara, Zee Kannada News, Chitradurga.
ಬಿತ್ತನೆ ಮಾಡಿ ಬೆಳೆ ಬಾರದೆ ರೈತರೊಬ್ಬರು ಕಂಗಾಲಾದ ಘಟನೆ ಚಾಮರಾಜನಗರದ ಗುಂಡ್ಲುಪೇಟೆ ತಾಲೂಕಿನ ಹಸಗೂಲಿ ಗ್ರಾಮದಲ್ಲಿ ನಡೆದಿದೆ. ಲಲಿತಾ ಸೀಡ್ಸ್ ಎಂಬ ಕಂಪನಿಯಿಂದ ಗುಂಡು ಬದನೆ ಬೀಜಗಳನ್ನು ಪಡೆದು ಲಕ್ಷಾಂತರ ರೂಪಾಯಿ ಆದಾಯವನ್ನು ಈಗ ರೈತ ಕಳೆದುಕೊಂಡಿದ್ದಾರೆ. ಸೊ ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಚಾಮರಾಜನಗರದ ಪ್ರತಿನಿಧಿ ಸುರೇಂದ್ರ.
ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಇದ್ದರೂ ಕೂಡ ಬೆಳೆ ಕೈ ಸೇರದೆ ರೈತ ಅನ್ನೋರ್ವ ಕಂಗಾಲಾಗಿರುವ ಘಟನೆ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಹಸಗೂಲಿ ಗ್ರಾಮದಲ್ಲಿ ನಡೆದಿದೆ. ಗುಂಡ್ಲುಪೇಟೆ ತಾಲೂಕಿನ ಹಸಗೂಲಿ ಗ್ರಾಮದ ಲೋಕೇಶ್ ಎಂಬುವರು ಬಿತ್ತನೆ ಮಾಡಿದ್ದ ಗುಂಡು ಬದನೆ ಕಳಪೆ ಗುಣಮಟ್ಟದಿಂದ ಕೂಡಿರುವ ಹಿನ್ನೆಲೆಯಲ್ಲಿ 55 ದಿನಗಳಿಗೆ ಬರಬೇಕಾದಂತಹ ಫಸಲು 120 ದಿನಗಳು ಕೂಡ ಕಳೆದರೂ ಕೂಡ ಫಸಲು ಕೈ ಸೇರದೆ ರೈತ ಲೋಕೇಶ್ ಅವರು ಕಂಗಾಲಾಗಿದ್ದಾರೆ. ಕಳೆದ ಸೆಪ್ಟೆಂಬರ್ನಲ್ಲಿ ಲಲಿತಾ ಸೀಡ್ಸ್ ಎಂಬ ಕಂಪನಿಯಿಂದ ಬೀಜವನ್ನು ಅವರು ಖರೀದಿಸಿ ತಂದಿದ್ರು. 1.5 ಎಕರೆ ಪ್ರದೇಶದಲ್ಲಿ 1400ಕ್ಕೂ ಅಧಿಕವಾದಂಥ ಬೀಜಗಳನ್ನು ಅವರು ಬಿತ್ತನೆ ಮಾಡಿದರು. ಆದರೆ 2023 ಫೆಬ್ರವರಿ 28ರಂದೇ ಅದು ಅವಧಿಯ ಕೊನೆ ದಿನವಾಗಿತ್ತು. ಅವಧಿ ಮೀರಿದರೂ ಕೂಡ ಸೆಪ್ಟೆಂಬರ್ನಲ್ಲಿ ಆ ಕಂಪನಿಯು ರೈತ ಲೋಕೇಶ್ ಅವರಿಗೆ ಬೀಜ ಬಿತ್ತನೆಯನ್ನು ವಿತರಣೆ ಮಾಡಿದ್ರು. ಇದರ ಗೊತ್ತಿಲ್ಲದೆ ಲೋಕೇಶ್ ಅವರು ಅದೇ ಕಳಪೆ ಬೀಜವನ್ನು ಬಿತ್ತನೆ ಮಾಡೋದ್ರಿಂದ 120 ದಿನಗಳು ಕಳೆದರೂ ಕೂಡ ಅವ್ರಿಗೆ ಬೆಳೆ ಕೈ ಸೇರಿಲ್ಲ. ಜೊತೆಗೆ ಏನಂತಂತಂದರೆ ಮಾರುಕಟ್ಟೆಯಲ್ಲಿ ಈಗ ಕೆಜಿಗೆ 30 ರೂಪಾಯಿ ಧಾರಣೆ ಇರುವ ಹಿನ್ನೆಲೆಯಲ್ಲಿ ಬರೋಬ್ಬರಿ 10 ಲಕ್ಷ ರೂಪಾಯಿಗೂ ಕೂಡ ಅಧಿಕವಾದಂಥ ನಷ್ಟವನ್ನು ಲೋಕೇಶ್ ಅವರು ಅನುಭವಿಸಿದ್ದಾರೆ. ಇನ್ನು ಈ ಸಂಬಂಧ ಲಲಿತಾ ಸೀಡ್ಸ್ ಕಂಪನಿ ಹಾಗೂ ತಮಗೆ ತೋಟಗಾರಿಕೆ ಇಲಾಖೆಯಿಂದ ಪರಿಹಾರವನ್ನು ಕೊಡಬೇಕು ಅಂತ ಲೋಕೇಶ್ ಅವರು ಆಗ್ರಹಿಸಿದ್ದಾರೆ. ಮಂಗಳವಾರದಂದು ತೋಟಗಾರಿಕೆ ಇಲಾಖೆ ಸಿಬ್ಬಂದಿಗಳು ಕೂಡ ಲೋಕೇಶ್ ಅವರ ಜಮೀನಿಗೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ದೂರು ಕೊಟ್ಟರೆ ಕ್ರಮ ತೆಗೆದುಕೊಳ್ಳುವಾಗಿ ಭರವಸೆಯನ್ನು ನೀಡಿದ್ದಾರೆ. ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಇದ್ರೂ ಕೂಡ ಕಂಪನಿ ಮಾಡಿದ ಪ್ರಮಾದದಿಂದಾಗಿ ಬೆಳೆ ಕೈ ಸೇರದೆ ಈಗ ರೈತ ಕಂಗಾಲಾಗಿದ್ದಾನೆ. Surendra, Zee Kannada news, Chamarajanagar.
Bengaluru ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಐ ಬಸಾಪುರ ಗ್ರಾಮದಲ್ಲಿ GKVK ಕೃಷಿ ಐಸಿರಿ ಎಂಬ ಸಸ್ಯ ತೋಟದ ಪ್ರಾತ್ಯಕ್ಷಿತೆ ಹಮ್ಮಿಕೊಂಡಿತು. BSc ಕೃಷಿ ವಿದ್ಯಾರ್ಥಿಗಳು 3 ತಿಂಗಳ ಪ್ರಾಕ್ಟಿಕಲ್ಗಾಗಿ ಐ ಬಸಾಪುರ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡಿದ್ದರು. ರಾಗಿ ಕಣದಲ್ಲಿ ಮಾಡುವ ಸುಗ್ಗಿ ಕಾಲದ ರಾಶಿ ಪೂಜೆಯನ್ನು ಮಾಡಿ ಕೃಷಿ ಐಸಿರಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಕುರಿತು ನಮ್ಮ ಪ್ರತಿನಿಧಿ ವೆಂಕಟೇಶ್ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ, ನೋಡೋಣ ಬನ್ನಿ.
GKVK ಸಹಕಾರದೊಂದಿಗೆ ಇವತ್ತು ನಿಜಕ್ಕೂ ಒಂದು ವಿದ್ಯಾರ್ಥಿಗಳಲ್ಲಿ ಮನವರಿಕೆ ಮಾಡೋದ್ರ ಮುಖಾಂತರ ರೈತರ ಬಗ್ಗೆ ಒಂದಷ್ಟು ಕಾಳಜಿನ ಮತ್ತಷ್ಟು ಹೆಚ್ಚಿಸಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು ನಡೆದಿರ್ತಕ್ಕಂಥದ್ದು. ನಾವೇನೀಗ ದೃಶ್ಯಗಳಲ್ಲಿ ನೋಡ್ಬೋದು, ಏನು ಹೂಕೋಸು ಬೆಳೆಯೋದ್ರ ಮುಖಾಂತರ, ಹಾಗೆಯೇ ಜೊತೆಲಿ ಹಣ್ಣುಗಳು, ಹಣ್ಣು ಹಂಪಲುಗಳು, ಜೊತೆಲಿ ತರಕಾರಿಗಳು ಎಲ್ಲವನ್ನು ಬೆಳೆಯೋದ್ರ ಮುಖಾಂತರ ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಏನು ಚನ್ನಪಟ್ಟಣ ಹೋಬಳಿಯಲ್ಲಿ ಸಮೀಪ ಇರ್ತಕ್ಕಂಥ ಈ ಐಬಸಾಪುರದ ಸಮೀಪ ಇರ್ತಕ್ಕಂಥ ಈ ಏನು ರಾಜಣ್ಣ ಅಂತಕ್ಕಂಥವ್ರು ಒಬ್ಬರು ತೋಟದ ಏನು ಆವರಣವನ್ನು ಸೆಲೆಕ್ಟ್ ಮಾಡಿಕೊಂಡು ಆ ಮುಖಾಂತರ ಇವತ್ತು ಅನೇಕ GKVKಯ BScಯಲ್ಲಿ ಏನು ವ್ಯಾಸಂಗ ಮಾಡ್ತಿರ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳ ಸಮೂಹ ಇವತ್ತು ಏನು ಮತ್ತಷ್ಟು ತರಕಾರಿ ಬೆಳೆಗಳನ್ನ ಹೇಗೆಲ್ಲ ಬೆಳಿಬೋದು, ಜೊತೆಲಿ ಹೂಗಳನ್ನು ಹೇಗೆಲ್ಲ ಬೆಳಿಬೋದು, ಉತ್ತಮ ಗುಣಮಟ್ಟದ ಏನು ಬೆಳೆಗಳನ್ನು ಯಾವ ರೀತಿ ಬೆಳಿಬೋದು ಅಂತಕ್ಕಂಥ ವಿಚಾರಗಳನ್ನು ಇವತ್ತು ರೈತರು ಮತ್ತು ಏನು ಆ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಆ ಚರ್ಚೆ ಮಾಡಿರ್ತಕ್ಕಂಥದ್ದು ತುಂಬಾ ಖುಷಿಯ ವಿಚಾರ ಆಗಿರ್ತಕ್ಕಂಥದ್ದು. ಜೊತೆಲಿ ನಮಗೇನೋ ದೃಶ್ಯಗಳು ನೋಡ್ಬೋದು, ತಗರಿ ಗಿಡ ಆಗಿರ್ಬೋದು, ಜೊತೆಲಿ ಏನು ಚೆಂಡು ಹೂವು, ಹೀಗೆ ಮತ್ತಷ್ಟು ಏನು ಮಗದಷ್ಟು ನೋಡ್ತಾ ಹೋದರೆ ಸುಮಾರು ಒಂದು ಏನು ಅನೇಕ ತಳಿಗಳನ್ನು ಅನಾವರಣ ಮಾಡಿರ್ತಕ್ಕಂಥದ್ದು ಮೇಲೆ ಅದು ನಿಜಕ್ಕೂ ಒಂದು ರೀತಿ ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಈ ಎಲ್ಲ ವಿಚಾರಗಳ ಬಗ್ಗೆ ಏನೋ ಮಾತಾಡಲಿಕ್ಕೆ ಇಲ್ಲಿ ಏನೋ ಆ ಜಾಗವನ್ನು ಏನು ವಿದ್ಯಾರ್ಥಿಗಳಿಗೆ ಏನೋ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಏನೋ ರಾಜಣ್ಣವ್ರ ಜೊತೆ ಇರ್ತಕ್ಕಂಥದ್ದು. ಬನ್ನಿ, ಅವರೇ ಮಾತಾಡ್ಸೋ ಪ್ರಯತ್ನ ಮಾಡೋಣ. ಸರ್ ನಮಸ್ತೆ.
ಸರ್ ನಮಸ್ತೆ. ನಮ್ಮ ಹೆಸರು ಬೀರ.
ಸರ್, ಹೇಗೆಲ್ಲ ಏನು ವಿದ್ಯಾರ್ಥಿಗಳು ಈಗ GKVKಯಿಂದ ಬಂದು ಅವರು ಇಲ್ಲೆಲ್ಲ 3 ತಿಂಗಳಿಂದ ಏನು ಬೆಳೆ ಬೆಳೆದು ಒಂದು ಉತ್ತಮ ಇವತ್ತು ಕೊನೆ ಹಂತಕ್ಕೆ ಬಂದಿರತಕ್ಕಂಥದ್ದು, ಯಾವ ರೀತಿ ವಿದ್ಯಾರ್ಥಿ ಜೊತೆಲಿ ನಿಮ್ಮ ರೈತರು ನಡುವೆ ಯಾವ ರೀತಿ ಇತ್ತು ಸರ್?
ಮಕ್ಕಳು ಬಂದು ನಮ್ಮನ್ನ ಇಲ್ಲಿ ಸುಮಾರು ಹೋದ ಸಾರಿ ನಾವು ನಾರಾಯಣ ಸ್ವಾಮಿ ಅಂತಂದ್ಬಿಟ್ಟು ಪ್ರೊಫೆಸರ್ ನಮ್ಮೂರಿನವರೇ ಇದ್ದರು. ನಮ್ಮೂರಿನವರೇ ಇದ್ದಾಗ ನಾವು ಬೇರೆ ಕಡೆಲ್ಲ ನಡೀತಾ ಇತ್ತು ಕಾರ್ಯಕ್ರಮ. ನಮ್ಮೂರಲ್ಲಿ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ನಾರಾಯಣ ಸ್ವಾಮಿ ಸಾರು ನಮ್ಮೂರಿಗೆ ಸಾರಿ ಅವರೇ ಬಂದು ನಮ್ಮ ಊರಿನವ್ರನ್ನೆಲ್ಲ ಒಗ್ಗೂಡಿಸಿ ಕೇಳಿ ಮಾಡಿಕೊಟ್ರು. ಆ ಮಕ್ಕಳೆಲ್ಲರೂ ಬಂದರು. ಬಂದು ಜಾಗ ನಮಗೆ ಇಲ್ಲಿ ಬೇಕು ಅಂತಂದರು. ಒಳ್ಳೆ ಕಡೆ ಮನೆ ಕೊಟ್ಟಿದ್ದೀವಿ. ಊಟ ಉಪಚಾರ ಎಲ್ಲ ನಾವೇ ಇಲ್ಲಿ ಊಟ ಭಟ್ರನಿಕ್ಕಿ ಮಾಡಿಸ್ಕೊಡ್ತಾ ಇದ್ದೀವಿ. ಎಲ್ಲ ಚೆನ್ನಾಗಿದೆ. ಒಳ್ಳೆ ಔಷಧಿಗಳು ಅಂದರೆ ಅವರೆಲ್ಲ ಆರ್ಗ್ಯಾನಿಕ್ ಔಷಧಿಗಳೇ ಹೊಡಿತಾ ಇದ್ದಾರೆ. ಗಂಜಲ ಈ ಥರ ಎಲ್ಲ ನಾಟಿ ಗೊಬ್ಬರನೇ ಹಾಕ್ತಾಯಿದ್ದಾರೆ. ಒಳ್ಳೆ ಬೆಳೆ 110 ಥರ ಮೇಲ್ಪಟ್ಟಿದೆ ಇವತ್ತಿಟ್ಟಿರುವಂಥ ಬೆಳೆಗಳು.
ಈಗ ನಿಜಕ್ಕೂ ಏನೋ ಈ ಸಿಟಿ ಕಡೆ ಬಂದಾಗ ವಿದ್ಯಾರ್ಥಿಗಳು ಈ ಪಿಜ್ಜಾ ಬರ್ಗರು ಬರೀ ಆಳುಮುಳು ತಿನ್ಕೊಂಡೇ ಕಾಲ ಹಾಕೊಂಡು ಏನೋ ಈ ಸಿಟಿ ಹುಡುಗರು ಅಂತ ಬಂದಿದ ತಕ್ಷಣ ಹಳ್ಳಿ ಕಡೆ ಬಂದಿದ ತಕ್ಷಣ ಅವ್ರಿಗೂ ಮತ್ತು ಹಳ್ಳಿಗಾಡಿನ ಪ್ರದೇಶಕ್ಕೂ ಈ ವ್ಯತ್ಯಾಸ ತುಂಬಾ ಇರುತ್ತೆ. ಈ ನಿಟ್ಟಲ್ಲಿ 30 ದಿನ ಈ ಎಲ್ಲ ವಿಚಾರಗಳನ್ನ ಇಲ್ಲಿ ಏನೋ ಬೆಳೆ ಬೆಳೆಯೋದ್ರ ಮುಖಾಂತರ ರೈತರು ಈ ಎಲ್ಲ ವಿಚಾರಗಳನ್ನ ಸಂಬಂಧಪಟ್ಟಂಗೆ ಯಾವ ರೀತಿ ಇದ್ರು ಸರ್ ಇಲ್ಲಿ?
ಸರ್ ಇಲ್ಲಿ 90 ದಿನ ಆಗಿದೆ ಅವ್ರು ಬಂದು. 90 ದಿನ ಅವ್ರು ಎಷ್ಟು ಬೇಗ ಬೇಗ ಆಗಿಬಿಟ್ಟಿದೆ ಅಂತ ನಮ್ಗೆ ಅನಿಸ್ತಾ ಇದೆ. ಅವ್ರನ್ನ ಕಳಿಸ್ಕೊಡ್ಬೇಕಾದ್ರೆ ಇವತ್ತು ಮಕ್ಕಳನ್ನ 90 ದಿನ ಒಂದು 10 ದಿನ ಇದ್ದಿದ್ರೆ ಚೆನ್ನಾಗಿತ್ತು ಅನ್ನೋ ಅನ್ಸಂಥ ದಿನಗಳಾಗ್ಬಿಟ್ಟಿದೆ. ಭಾಳಷ್ಟು ನಮ್ಮೆಲ್ಲ ನಮ್ಮ ಮಕ್ಕಳಂತೆ ಹೊಂದ್ಕೊಂಡು ಭಾಳಷ್ಟು ನೀಟಾಗಿ ಏನು ಬೇಕು ನಮ್ಮನ್ನು ಕೇಳಿ ಈ ಥರ ಬೆಳೆಗೆ ಏನು ಹಾಕಬೇಕು ಏನು ಮಾಡಬೇಕು ಅಂತ ಅವ್ರಿಗೆ ಗೊತ್ತಿಲ್ದಿದ್ದು ಅಂಥದ್ದು ನಮ್ಮನ್ನು ತಿಳ್ಕೊಂಡು ಅದೇ ಥರ ಬೆಳೆ ನೀರು ಯಾವ ಥರ ಕೊಡಬೇಕು, ಎಷ್ಟು ದಿನಕ್ಕೆ ಒಂದು ಸಾರಿ ನೀರು ಕೊಡಬೇಕು ಅಂತೆಲ್ಲ ಕೇಳಿ ಮಾಡಿದ್ದಾರೆ. ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ಸರ್. ಎಲ್ಲ ಚೆನ್ನಾಗಿ ಸ್ಪಂದಿಸಿದ್ರು. ನಮಗೆ ಭಾಳಷ್ಟು ಖುಷಿಯಾಗಿದೆ ಇಲ್ಲಿ. ಖುಷಿ ಅಂದರೆ ಅಷ್ಟಿಷ್ಟು ಖುಷಿ ಅಲ್ಲ, ಅಷ್ಟು ಖುಷಿ ಆಗಿದೆ. ಆ ಥರ ಮಕ್ಕಳು ನಮಗೆ ಸ್ಪಂದಿಸಿದ್ದಾರೆ. ಮಕ್ಕಳಿಗೂ ನಾವು ಆ ಥರ ಅದೇ ರೀತಿ ಸ್ಪಂದಿಸಿದ್ದೀವಿ ಸರ್.
ಕೇಳಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಏನು ಸ್ಥಳೀಯ ರೈತರ ರಾಜಣ್ಣ ಜಮೀನು ಕೊಟ್ಟಿರೋಂಥ ಮಾಲೀಕರ ಮಾತಾಗಿರ್ತಕ್ಕಂಥದ್ದು. ಜೊತೆಲಿ ಸ್ಥಳೀಯರಾಗಿರ್ತಕ್ಕಂಥ ಏನು ಒಂದಷ್ಟು ಈ ಧರ್ಮಪುರ ಅಂತಕ್ಕಂಥ ಪಕ್ಕದ ಹಳ್ಳಿಯಿಂದ ಬಂದಿರತಕ್ಕಂಥ ಏನು ಸರ್ಕಾರಿ ಶಾಲೆಯ ಒಂದಷ್ಟು ಏನು ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ. ಜೊತೆಲಿ ಏನು ಶಿಕ್ಷಕರು ಏನು ಶಿಕ್ಷಕಿಯವರು ಸಹ ಜೊತೆಲಿ ಇರ್ತಕ್ಕಂಥದ್ದು. ಬನ್ನಿ ಅವರೇ ಮಾತಾಡ್ಸೋಣ. ಮೇಡಮ್, ಈ ಮಕ್ಕಳನ್ನ ಏನು ಕರ್ಕೊಂಬಂದು ಸರ್ಕಾರಿ ಶಾಲೆ ಮಕ್ಕಳನ್ನ ಬಂದು ಕರ್ಕೊಂಬಂದು ಈ ಏನು ಪ್ರದರ್ಶನದ ಜೊತೆಲಿ ಏನು ಒಡಗೂಡಿಸ್ತಕ್ಕಂಥದ್ದು ಯಾವ ರೀತಿ ಅನಿಸುತ್ತೆ ಮೇಡಮ್?
ಸರ್, ನಮಗೆ ತುಂಬಾ ಖುಷಿಯಾಗುತ್ತೆ. ಇದು ಒಂದು ರೀತಿ ಹೇಳಬೇಕು ಅಂದರೆ ಹಳ್ಳಿ ಸೊಗಡನ್ನು ಇಲ್ಲಿ ರಿಯಲಿಸ್ಟಿಕ್ ಆಗಿ ನಮ್ಗೆ ತೋರಿಸ್ತಾ ಇದ್ದಾರೆ. ಈಗ ಮಕ್ಕಳಿಗೆ ಅಲ್ಲದೆ ನಮಗೂ ಕೂಡ ಒಂದು ಹಳ್ಳಿ ಸೊಗಡು ಮರ್ತು ಹೋಗಿತ್ತು. ಈಗ ಫಾರ್ ಎಕ್ಸಾಂಪಲ್ ಈ ಒಂದು ಬೀಸೋ ಕಲ್ಲಾಗಿರ್ಬೋದು, ರಾಗಿ ಆಗಿರ್ಬೋದು, ನಾವು ಕೂಡ ನೋಡಿರ್ಲಿಕ್ಕಿಲ್ಲ. ಇನ್ನು ನಮ್ಮ ನೆಕ್ಸ್ಟ್ ಜನ್ರೇಷನ್ ಏನು ಬರುತ್ತೆ ಅದನ್ನು ನೋಡಬೇಕು ಅಂದರೆ ಈ ಥರ ಒಂದು ಮೇಳಗಳು ಸಾಕಷ್ಟು ನಡಿಬೇಕು. ಸೊ ಅದಕ್ಕೆ ನಾವು GKVKಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಅಷ್ಟೇ ಅಲ್ಲ, ಇದು ಒಂದು ದಿನದ ಶ್ರಮ ಅಲ್ಲ. ಈಗ ಸರ್ ಹೇಳ್ದಂಗೆ ಒಂದು 3 ಮಂತ್ಸಿಂದ ಅವರು ಮಾಡ್ತಾ ಇದ್ದಾರೆ. ಸೊ ಈ ಒಂದು ಪ್ರಯತ್ನಕ್ಕೆ ನಮಗೆಲ್ರಿಗೂ ಕೂಡ ತುಂಬ ಖುಷಿಯಾಗುತ್ತೆ. ನಮ್ಮ ಮಕ್ಕಳಿಗೂ ಕೂಡ ನಾವು ಹೊರಸಂಚಾರ ಅಂತ ಹೆಂಗೆ ಕರ್ಕೊಂಬಂದ್ವಿ, ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂತ ನಮ್ಗೆ ಅನ್ಸುತ್ತೆ ಸರ್. Thank you.
ಏನು ಇದಿಷ್ಟು ಶಿಕ್ಷಕರ ಮಾತಾಗಿರ್ತಕ್ಕಂಥದ್ದು. ಬರೀ ಈಗ ಒಂದು ದಿವಸಕ್ಕೆ ಅಥವಾ ಏನೋ ಒಂದು ಏನೋ 90 ದಿನಗಳ ಈ ಕಾಲಾವಧಿಗೆ ಮಾತ್ರ ಸೀಮಿತ ಆಗಬಾರ್ದು. ಇದು ಮತ್ತಷ್ಟು ಮಗದಷ್ಟು ಏನೋ ಎಲ್ಲೆಡೆ ವ್ಯಾಪಿಸಬೇಕು. ಮತ್ತೆ ಮತ್ತೆ ಮತ್ತೊಂದಷ್ಟು ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಲ್ಲಿ ಜೊತೆಲಿ ಎಲ್ಲ ಕಡೆನೂ ಈ ವಿಚಾರಗಳನ್ನ ಮತ್ತೆ ಅವಳು ಮೈಗೂಡಿಸ್ಕೊಂಡು ರೈತರ ಬಗ್ಗೆ ಮತ್ತಷ್ಟು ಕಾಳಜಿನ ಹೆಚ್ಚಿಸಲೇಬೇಕು ಅಂತಲೇ ತಿಳಿಸಿರ್ತಕ್ಕಂಥದ್ದು. ಈಗ ನಾವೇನು ದೃಶ್ಯಗಳಲ್ಲಿ ನೋಡ್ಬೋದು, ಈ ಹಳ್ಳಿಗಾಡು ಪ್ರದೇಶಗಳಲ್ಲಿ ಏನು ವರ್ಷಕ್ಕೂ ಒಮ್ಮೆ ನಡೀತಕ್ಕಂಥ ಏನು ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಏನು ಮಡಿಕೆಗಳನ್ನಿಟ್ಟು ಅದಕ್ಕೆ ಸಿಂಗಾರಗೊಳಿಸಿ ಜೊತೆಲಿ ಏನು ಈ ರಾಗಿ ಈ ಸಿರಿಯನ್ನು ಒಂದು ಕಡೆ ಹಾಕಿ ಅದನ್ನು ಏನು ಗಣೇಶನ ಈ ಏನೋ ಹಳ್ಳಿ ಕಡೆ ಒಂದು ಪಿಳ್ಳರಿ ಅಂತ ಕರಿತೀವಿ, ಇದನ್ನೆಲ್ಲ ಇಟ್ಟು ಏನು ಪೂಜೆ ಮಾಡೋದ್ರ ಮುಖಾಂತರ ಈ ರಾಗಿಯನ್ನು ವಿಶೇಷತೆಯನ್ನು ಮತ್ತಷ್ಟು ಜನಕ್ಕೆ ಏನೋ ವ್ಯಕ್ತಪಡಿಸ್ತಕ್ಕಂಥದ್ದು ಆ ಸುಗ್ಗಿ ಹಬ್ಬನೇ ಅಂತ ಹೇಳ್ಬೋದು. ಈ ಎಲ್ಲ ವಿಚಾರಗಳನ್ನು ಇವತ್ತು ಏನು ಈ ಹೈಬಸಪುರ ಗ್ರಾಮದಲ್ಲಿ ಮಾಡ್ತಿರ್ತಕ್ಕಂಥದ್ದು ತುಂಬಾ ಖುಷಿಯ ವಿಚಾರ ಆಗಿರ್ತಕ್ಕಂಥದ್ದು. ಈ ಎಲ್ಲ ವಿಚಾರಗಳನ್ನು ಏನು ಹೈಬಸಪುರದ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡ್ತಕ್ಕಂಥ ಇವತ್ತು ಏನು 90 ದಿನಗಳ ಕೊನೆಯ ಹಂತದಲ್ಲಿರ್ತಕ್ಕಂಥ ನಾವು ಇವತ್ತು ಈ ಎಲ್ಲ ವಿಚಾರಗಳಿಗೆ ಏನು ಶಾಸಕರಾಗಿರ್ತಕ್ಕಂಥ KH ಮುನಿಯಪ್ಪನವರು ಜೊತೆಲಿ ಏನು ಮಾಜಿ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ವೀರಪ್ಪ ಮೊಯ್ಲಿಯವರು ಬಂದು ಚಾಲನೆ ಕೊಟ್ಟಿರ್ತಕ್ಕಂಥದ್ದು ತುಂಬಾ ಖುಷಿ ವಿಚಾರ ಅಂತಲೇ ಹೇಳ್ಬೋದಾಗಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಶಶಾಂಕ್ ಜೊತೆ ವೆಂಕಟೇಶ್ ಬೂದಿಗೆರೆ, Zee Kannada News, Devanahalli.